ಒಂಬತ್ತನೇ ಕ್ಲಾಸ್ ಓದ್ತಾಳ. ಒಂಬತ್ತನೇ ಕ್ಲಾಸ್ ಹೋದಾಗ ಆಕಿ ಗೊತ್ತಾತು, ನಮ್ಮ ಅಮ್ಮ ನಮ್ಮ ದೊಡ್ಡಮ್ಮ ನಮಗೆ ಏನು ಮಾಡ್ತಿದ್ರು, ಗುಮ್ಮ ಗುಮ್ಮ ಅಂತ ಎಗರ್ಸ್ತಿದ್ರು. ಯಾವ ಗುಮ್ಮ ಇಲ್ಲ ಏನಿಲ್ಲ, ಗೂಬೆಗೆ ಗುಮ್ಮ ಅಂತಾರ. ಗೂಬೆ ಚಿತ್ರ ನೋಡ್ರ? ತೊಂಬರಪ್ಪ ನೋಡ ನನ್ನ ಗೂಬೆ ನೋಡು, ಇಲ್ಲ ಐತ್ ನೋಡು, ಗೂಬೆ ಐತ್ ನೋಡು, ನೋಡ್ರ ಇಲ್ಲಿ ನೋಡ್ರಿ ಗೂಬೆ ಚಿತ್ರ ನೋಡ್ರ. ಹಾ, ಇದು ಅತಿ ನಿಮ್ಗೆ ಸರಳವಾಗಿ ನೋಡಾಕ ಸಿಗಲ್ಲ. ಯಾವಾಗ ಸಿಗುತ್ತಂದ್ರ ರಾತ್ರಿ ಹೊತ್ತು ಮಾತ್ರ ಇದು ಏನ್ ಮಾಡುತ್ತ, ಆ ಗಿಡದಲ್ಲಿ ಅಥವಾ ಎತ್ತರದ ಪ್ರದೇಶದಲ್ಲಿ ಕೂಗುತ್ತ. ನೋಡಿರೇನು? ಎಷ್ಟ್ ಜನ ನೋಡ್ರಿ ನೀವು? ನೋಡಿರ್ಯಾ? ಆ, ಇವಾಗ ಇವಾಗ ಏನೈತಲ್ಲ, ವೈಜ್ಞಾನಿಕ ಆ, ಯುಗದಲ್ಲಿ ನಾವ್ ಏನ್ ಮಾಡ್ಬೇಕು, ಗೂಗೆ ಕೂಗಿದ್ರ ಅಪಶಕುನ, ಮನೆಯಲ್ಲಿ ಕಾಯಿ ಬಂದ್ರ ಅಪಶಕುನ ಅನ್ನೋದು ನಿಮ್ಮ ಮೈಂಡ್ನಾಗ ತೆಗೆದು ಹಾಕ್ಬಿಡ್ರಿ. ಪಕ್ಷಿಗಳಿಗೆ ಭಿನ್ನ ಭೇದ ಐತಾ? ಗುಬ್ಬಿ ಮನೆಯಲ್ಲಿ ಬರ್ತಾವಿಲ್ಲ, ಒಳಗಡೆ ನಿಮ್ಮ ಹಾಲ್ಯಾಗ ಮತ್ತು ನಿಮ್ಮ ಬಂಕದಲ್ಲಿ ಒಳಗ್ ಬಂದು ಗೂಡು ಕಟ್ತಾವಿಲ್ಲ, ಮತ್ತು ಅದು ಕಾಗಿನೂ ಅದು ಒಂದು ಪಕ್ಷಿ ಹೌದಲ್ಲ. ಅಂದಮೇಲೆ ಏನಾರ ದೇವ್ರು ಬರ್ದಾನ ಇದು ಅಪಶಕುನ ಅಂತೇಳಿ? ಇಲ್ಲ. ಹಿಂದಕ್ಕೆ ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಾರ ಕೆಲವೊಂದು, ಕೆಲವು ಸರಿ ಅವು ಸತ್ಯನ ಆಗ್ತಾವೆ. ಯಾಕಂದ್ರೆ ನಮ್ಮ ಮೈಂಡ್ ಸೆಟ್ ಹೆಂಗಿರ್ತ ಹಂಗ. ಈಗ ನಾವು ಅನ್ಕೊಂಡಿರ್ತೀವಿ ಯೂನಿವರ್ಸ್, ಯೂನಿವರ್ಸ್ ಅಂದ್ರೇನು ವಿಶ್ವಶಕ್ತಿ. ನಾವು ತಲೆಯಾಗ ಏನು ನಾವು ಭಾಳ ನಾವು ಅನ್ಕೊಂಡಿರ್ತೀವಿ ಅದು ನಡೆದು ಬಿಡ್ತೈತಿ. ಯಾವಾಗ ನಡಿತೈತಿ? ಒಳ್ಳೇದು ನಡೆಯೋದು ಸ್ವಲ್ಪ ಕ ಲೇಟ್ ಆಗುತ್ತೆ, ಕೆಟ್ಟದ್ದು ಬೇಗ ಆಗಿಬಿಡ್ತೈತಿ. ನಾವೇನು ಮಾಡ್ಕ, ಏ ಹೋದ ಅಲ್ಲಿ ಬಗನ್ ಬಿದ್ದಿಗಿದ್ರ ಹುಕ್ಕಿ ನಾನು ಬಿದ್ದಿಗಿದ್ರ ಹಲ್ ಮುರಿದಿಗಿದ್ರ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅದನ್ನ ಅಂದು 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 ಏನಾಗುತ್ತೆ ಗೊತ್ತಾ ನಿಮ್ಗೆ? ಅದು ಮೈಂಡ್ ಸೆಟ್ ಹಂಗಾಗತ್ತೆ, ಹಂಗೆ ಮಾಡಿಸ್ಕೊಟ್ಟು ಬಿಡುತ್ತೆ. ಅದನ್ನ ಅತಿಯಾಗಿ ಏನಿರ್ತೀರಿ ನೀವು, ಒಳ್ಳೇದನ್ನ ಆಗಬೇಕು ಅಂತ ಹೇಳಿ ಅದನ್ನ ಭಾಳಷ್ಟು ನೀವು ಮೇಲಿಂದ ಮೇಲೆ ಪಠಣೆ ಮಾಡಿರಲ್ಲ. ಹಾಗಾಗಿ ಅದೊಂದು ಸ್ವಲ್ಪ ಕೈ ಹಿಡಿಬೇಕಾದ್ರೆ ಲೇಟ್ ಆಗುತ್ತೆ. ಈ ವಿಜಿ ಏನು ಮಾಡಿದ್ಲು, ಒಂಬತ್ತನೇ ತಗೊಂಡು ದೆವ್ವ ಇಲ್ಲ ಭೂತ ಇಲ್ಲ ಏನಿಲ್ಲ, ನೀಲಿಮಾ ಅಂತೇಳಿ ಅವ್ರ ದೊಡ್ಡಮ್ಮ ಮಕ್ಕಳು ಅವರು ಒಂದು ಯಕ್ಷಗಾನ ಆಟ ನೋಡ್ಕೋಕಾರ ರಾತ್ರೋರಾತ್ರಿ. ಯಕ್ಷಗಾನ ಅಂದ್ರೆ ಇಂಥ ಮೊಣಕಾಲ್ ಮೇಲೆ ಅಂಗಿ ತೊಟ್ಕೊಂಡು ಇಂಥ ಚಿತ್ರಿಕೆ ಅಂತವು ಹಿಂದೆ ಕಿರೀಟ ಹಾಕೊಂಡು ಥೈ ತಕ್ಕ ತೈ ಥೈಯ ಥೈಯ ಅಂತ ಕುಣಿತಾವಲ್ಲ ನೋಡ್ರನ, ಅದು ಯಕ್ಷಗಾನ. ಅಲ್ಲೆಲ್ಲ ಮಲೆನಾಡಿನಲ್ಲಿ ಅದು ನಾಟಕ ಇದ್ದಂಗ. ಆ ನಾಟಕ ನೋಡಕ್ ಹೋಕಾರ. ನಾಟಕ ನೋಡಿ ಹೊಳ್ಳಿ ಬಂದಿಂದ ಮಾತಾಡ್ಕೊಂತ ಬರ್ತಾರ. ಸೂಡಿ ಹಿಡ್ಕೊಂಡು, ಸೂಡಿ ಅಂದ್ರೆ ಬೆಳಕು, ತೆಂಗಿನ ಸೂಡಿ ಹಿಡ್ಕೊಂಡು ಅಥವಾ ಬ್ಯಾಟ್ರಿ ಹಿಡ್ಕೊಂಡು ಕಂದಿಲ ಹಿಡ್ಕೊಂಡು ಹಂಗ ಬರಲ್ಲ. ನಾಟಕ ನೋಡಿ ಬಂದ್ಮೇಲೆ ಅಥವಾ ಒಂದು ಸಿನಿಮಾ ನೋಡಿ ಬಂದ್ಮೇಲೆ ನೀವು ಹಂಗ ಸುಮ್ಮನೆ ಬಿಡ್ತೀರಾ? ಬಾಯಲ್ಲಿ ಅಂಗಿ ಇಟ್ಕೊಂಡ್ ಬರ್ತೀರಾ? ಇಲ್ಲ. ಆ ಪಾತ್ರ ಚೆನ್ನಾಗಿತ್ತು, ಕಾಮಿಡಿ ಚೆನ್ನಾಗಿ ಮಾಡ್ದ, ಏ ವಿಲನ್ ಭಾರಿ ಇದ್ನವ ಯವ್ವ, ಹೌದಲ್ಲ? ಆ ನಾಟಕ ಸಮರಿ ಎಲ್ಲ ಮನೆಗೆ ಬರೋ ಮಟ್ಟ ನಾಟಕ ಅಥವಾ ಒಂದು ಸಿನಿಮಾ ಅಥವಾ ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಬರ್ತೀರಿ. ಮಾತಾಡ್ಕೊಂಡು ಬ ಏನಂದ್ರೆ ಅವ್ರು ಏನು ಮಾಡಿದ್ರು, ಕಂದೀಲ ಹಿಡ್ಕೊಂಡು ಬರ್ತೀವಿ. ಈಗ ನಮ್ಗಂತೂ ಕತ್ತಲೆ ಅಂದ್ರೇ ಗೊತ್ತಾಗಲ್ಲ ನಿಮ್ಗೆ. ಯಾಕಂದ್ರೇನ ಈಗ ಎಲ್ಲ ಸ್ಟ್ಯಾಂಡರ್ಡ್ ಆಗ್ಬಿಟ್ಟೈತಿ.
ಮನ್ಯಾಗ ಇನ್ವರ್ಟರ್ ಹಾಕ್ಸ್ಬಿಡ್ತೀರಿ. ಕರೆಂಟ್ ಹೋದ್ರ ಕತ್ಲೆನೇ ಗೊತ್ತಾಗಲ್ಲ. ರಾತ್ರಿ ಎಲ್ಲ ಸಿಟಿ ಲೈಟ್ ಸಿಟಿ ಲೈಟು ಹೋಗೋದು ಭಾಳ ಬರಲ್ಲ, ಪ್ರಾಬ್ಲಮ್ ಆಗತ್ತೆ ಅಂತೇಳಿ ಏನು ಮಾಡ್ತಾರೆ, ಐದು ನಿಮಿಷನಾಗ ನಿಮಗೆ ಪವರ್ ಕೊಟ್ಟು ಬಿಡ್ತಾರೆ, ಹೌದಲ್ಲ? ಹಿಂದಿನ ಕಾಲದಾಗ ಇತ್ತಿದ್ದು ಎಷ್ಟಂದ್ರೆ ಒಂದು ನೂರು ಇನ್ನೂರು ವರ್ಷದ ಹಿಂದಿಲ್ದು ಅದ ಹೇಳೋದು. ಅಷ್ಟು ವರ್ಷದ ಹಿಂದೆ ಅವಾಗ ಕರೆಂಟ್ ಇರಲಿಲ್ಲ ಎಲ್ಲೂ. ಇಲ್ಲ ನಿಮ್ಮ ಬಟಪ್ನ ನಾವು ಹೇಳ್ತೀವಲ್ಲ, ನಾವು ಐದನೇ ಕಲಿಯಾಗ ನಮ್ಮ ಊರಲ್ಲಿ ಕರೆಂಟ್ ಬಂದೈತಿ. ಅವಾಗ ನಮಗೂ ಕತ್ಲು ಅನ್ನೋದು ಏನಿತ್ತು ನಮಗೂ ಚೆನ್ನಾಗಿ ಗೊತ್ತೈತಿ. ಕತ್ತಲ್ದಾಗ ಏನು ಈ ನಾಯಿ ಈ ನಾಯಿ ಬೆನ್ನತ್ಲೆ ಬೆನ್ನತ್ಲೆ ಅಂತೇಳಿ ನಾಯಿಕ್ಕಿಂತ ಮೊದಲು ನಾವು ಓಡೋಗ್ಬಿಡ್ತಿದ್ವಿ. ಅದು ಕತ್ತಲ್ದಾಗ ಬೆನ್ನತ್ತದ, ಅದಕ್ಕಿಂತ ಮೊದಲ ನಾವು ಓಡೋಗ್ಬಿಡ್ತಿದ್ವಿ ಮನೆಗೆ. ಹಿಂದೆ ಸ್ವಲ್ಪ ಹಿಂಗೆ ದೆವ್ವ ಬಂತ್ಲೆ ಅಂತೇಳಿ ನಮ್ಮ ಸ್ಟೂಡೆಂಟ್ ಹೆದರ್ಸ್ತಿದ್ರು. ಹಿಂಕತ್ತು ನಮ್ಮ ಸ್ಟೂಡೆಂಟ್ ಹೆದರ್ಸ್ತಿದ್ರ. ಹೆದರ್ಸುವಾಗ ನಾವೇನು ಮಾಡ್ತಿದ್ವಿ ಗೊತ್ತನ? ದೆವ್ವ ಬಂತ್ಲೆ ಅಂತೇಳಿ ಅವರ ಹೆದರ್ಸಾರ, ಹಾಂ ಬಂತಾ ದೆವ್ವ ಬಂತ ಅಂತೇಳಿ ಬಂತು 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 ಅಂತೇಳಿ ಓಡಿ ಹೋಗ್ಬಿಡ್ತಿದ್ವಿ ಮನೆಗೆ. ಅಂದ್ರೆ ಏನ ಕತ್ತಲ್ದಾಗ ಕಲ್ಲು ಮುಳ್ಳು ಏನು ತುಳಿತೀವೋ ಏನಿಲ್ಲ, ದಗ್ಗ ಬಗ್ಗ ದಗ್ಗ ಬಗ್ಗ ಓಡೋಗ್ಬಿಡ್ತಿದ್ವಿ. ಕತ್ಲ ಅಂದ್ರೆ ಒಂದ್ ರೀತಿ ಕತ್ಲ ಅಂದ್ರೆ ಎಲ್ಲರಿಗೂ ಭಯನ, ಹೌದಾ? ವಿಜಯ್ ಏನ್ ಮಾಡಿದ್ಲು, ಯಾವಾಗ ಗುಮ್ಮ ಬಂತು ಗುಮ್ಮ ಬಂತ, ಏ ಗುಮ್ಮ ಇಲ್ಲ ಗಿಮ್ಮ ಇಲ್ಲ ನಡಿ, ಅದೇನೋ ಒಂದು ಗೂಬೆ ಅಂತೇಳಿ ಆಕಿ ತಮ್ಮ ಮನೆಯ ಉಪ್ಪುರಿಗೆ ಮೇಲೆ, ಉಪ್ಪುರಿಗೆ ಅಂದ್ರೆ ಮಾಡಿ ಮನೆ, ಮಾಡಿ ಮನ್ಯಾಗ ಎರಡನೇ ಫ್ಲೋರ್ನಾಗ ಆಕಿ ಒಬ್ಬಾಕೆ ಮಕ್ಕೊಳಕತ್ತಿದ್ಲು ವಿಜಿ. ಗೂಬೆ ಬಂದು ಕುಂದಿರ್ತೈತಿ, ಒದರ್ತೈತಿ ಗೂಬೆ, ಹ್ಮ್ ಹ್ಮ್ ಅಂತೈತಿ. ಗೂಗೆ ಸೌಂಡ್ ಹಿಂಗೆ ಇರ್ತದೆ, ಸ್ವಲ್ಪ ಹೆಚ್ಚು ಕಡಿಮೆ ಮೇಲೆ ಹಿಂಗಿರ್ತ. ಅದನ್ನ ಅದು ಗೂಗಲ್ ಸ್ವಲ್ಪ ಅಬ್ಸರ್ವ್ ಮಾಡ್ರಿ ನೀವು. ಆವಾಗ ಅದೇನು ಮಾಡ್ತಾವ, ಕಣ್ಣು ಹಿಂಗೆ ಹೊಳಸ್ತಿರ್ತದೆ, ಹಿಂಗೆ ದೊಡ್ಡ ಇರ್ತಾವ ಅದ್ರ ಕಣ್ಣು.
ಹ್ಞೂನ್ರಿ.
ಆಮೇಲೆ ಗಾಜು ಹೊಳ್ದಾಗ ಹೊಳಿತಿರ್ತಾವ. ಅವಾಗ ಗೂಗೆ ಒಂದು ಹಾಲಕ್ಕಿ ಹೋದ್ರೆ ಇವತ್ತಿನ ಎಂಥ ಮೂಢನಂಬಿಕೆಗಳನ್ನು ಬಿಡ್ರಿ ಅಂತೇಳಿ ನಾವು ಶಾಲೆಯಲ್ಲಿ ಮಕ್ಕಳಿಗೆ ಹೇಳ್ಕೊಟ್ರು. ಊರಾಗ ನಾವು ಒಂದು ಸ್ವಲ್ಪ ಮನ್ಯಾಗ ಕಲ್ತಾರ ಆದ್ರನ ಅವ್ವ ಅಮ್ಮ ಅಜ್ಜಿ ಯಾವುದು ಅಪಶಕುನ ಅಲ್ಲ, ನೀವು ಅದನ್ನ ತಲೆ ಹಚ್ಕೋಬೇಡ್ರಿ ಅಂದ್ರೆ ಅವ್ರು ಹಚ್ಕೊಂತಾರ. ಹಾಲಕ್ಕಿ ಹೋದ್ರದಂದ್ರ ಏ ಇಲ್ಲ, ನಮ್ಮ ಓಣ್ಯಾಗ ನಮ್ಮ ಮನೆ ಮುಂದೆ ಲೈಟಿಂಗ್ ಕಂಬದಾಗ ಹಾಲಕ್ಕಿ ಹೋದ್ರು ಡೆಫಿನೆಟ್ ಹಾಂ ಡೆಫಿನೆಟ್ ಒಂದು ಕ್ಯಾಂಡಿಡೇಟ್ ವಿಕೆಟ್ ಹೋಗುತ್ತೆ ಅಂದ್ಬಿಡ್ತಾರ ಅವ್ರು. ಮುಲಾಜಿಲ್ದ ಅಂತಾರ. ಯಾವುದೋ ಒಂದು ಕೆಟ್ಟದ್ದು ನಡೀತೈತಿ ನೋಡ. ಮತ್ತು ರಾತ್ರಿ ಎಲ್ಲ ಬುಡ್ಬುಡ್ಕ್ಯಾರ ಬರ್ತಾರ, ತಮ್ಮ ಹೊಟ್ಟಿ ಪಾಡಿಗೆ ಅವರು ಅಡ್ಡಾಡಿ ಬುಡು ಬುಡು ಅಂತೇಳಿ ಒದರಿ ಏನೇನಾಗುತ್ತೆ ಅನ್ನೋದು ಸುಳ್ಳು ಸೊಟ್ಟು ಅಂತ ಅವ್ರು ಹೇಳ್ತಿರ್ತಾರ. ನೀವು ಅಲ್ಲೇ ಗುಂಪು ಕೂಡ್ಸಿ ಯಪ್ಪ ಬುಡ್ಬುಡ್ಕ್ಯಾರ ಬಂದ್ರಲೇ ಯಪ್ಪ, ಅವ್ರು ಹೊರಗೆ ಒದರ್ತಾರ ಅಂದ್ರೆ ನೀವು ಅಲ್ಲೇ ಹೆದರಿ ಬಿಟ್ಟಿರ್ತೀರಿ. ಹೆದರಿರಿಲ್ಲ, ಹೊರಗೆ ಬುಡ್ಬುಡ್ಕ್ಯಾರ ಬಂದಿರ್ಲಿ ಅಂತೇಳಿ ಹೆದರ್ಕೊಂಡ್ ಮಕ್ಕೊಂದಿರ್ತೀರಿ. ಆಮೇಲೆ ರಾತ್ರಿ ಪೊಲೀಸರು ಲಾಠಿ ತೊಗೊಂಡು ಬೀಟ್ ಸ ಇದು ಮಾಡ್ತಾರ, ಓಣಿ ಓಣಿ ಎಲ್ಲ ಕಾಯಕ್ ಕುಂದಿರ್ತಾರ. ಅವ್ ಗೋರ್ಕಾ ಬರ್ತಾನ, ಹಿಂಗೆ ಬಡಿಯವ್ ಬಡ್ಗಿ ಬಡಿಯವ್ ಬಂದಿರ್ತಾನ.
ಹ್ಞೂನ್ರಿ.
ಅವ್ರಿಗೆಲ್ಲ ನಾಯಿ ಬೆನ್ನತ್ತವ, ಅವ್ನ ಹೆದರ್ತಾನ ಕ್ಯಾರೆ ಅನ್ನಲ್ಲ ನೋಡವನ. ಗೋರ್ಕಾ ಪೊಲೀಸ್ ಟೈಪ್ ಬರ್ತಾನಲ್ಲ, ಹಾಂ, ಟಕ್ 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 ಹೊಡ್ಕೊಂತ ಬರ್ತಾನ. ಅದು ಅಂದ್ರೇನು, ಮೇನ್ ಧೈರ್ಯನ ಕಾರಣ. ಅವರು ಒಬ್ಬೊಬ್ರು ಬರ್ತಾರಿಲ್ಲ ಪೊಲೀಸರು, ಗೋರ್ಖಾನು ಒಬ್ಬೊಬ್ಬನ ಬರ್ತಾನಿಲ್ಲ, ಬುಡುಬುಡುಕೇನು ಒಬ್ಬೊಬ್ಬನ ಬರ್ತಾನಿಲ್ಲ, ಜೋಡಿ ಕರ್ಕೊಂಬರ್ತಾನ. ಹಾಗಾದ್ರೆ ಅವರು ಮನುಷ್ಯರಲ್ಲ, ಅವ್ರ ಹೆಂಗ? ಅವ್ರಿಗೆ ಗುಮ್ಮ ಇರಲಿಲ್ಲ, ಕತ್ತಲೆ ಭಯ ಇರಲಿಲ್ಲ. ಯಾರ ಮೂರ್ನಾಲ್ಕು ಮಂದಿ ಕಳ್ಳರು ಬಂದು ಅಟ್ಯಾಕ್ ಮಾಡ್ಗಿಡ್ಯಾರ ಅನ್ನೋದು ಅವ್ರಿಗೆ ಭಯ ಇರಲಿಲ್ಲ, ಇತ್ತು ಅವ್ರಿಗೆ ಆತ್ಮವಿಶ್ವಾಸ ಇತ್ತು. ಬರಲಿ ನೋಡ್ತೀನಿ ನಾನು, ಏನು ಗುಮ್ಮ ಇಲ್ಲ ಏನಿಲ್ಲ, ಯಾರೂ ಇರಲ್ಲ, ನಾ ಫೇಸ್ ಮಾಡಿ ನಾನು ಎದುರಿಸ್ತೀನಿ ಅನ್ನೋ ಶಕ್ತಿ ಇರ್ತ. ಹಂಗೆ ಇಲ್ಲಿ ವಿಜಿ ಹಾಲಾಡಿ ಅಂತಕ್ಕಂಥವ್ರು ಒಂಬತ್ತನೇ ತರಗತಿ ಬಂದಾಗ ಯಾವ ಗುಮ್ಮ ಇಲ್ಲ ಗಿಮ್ಮ ಇಲ್ಲ, ಬಯಲಾಟ. ಹಾಂ, ನೋಡಕ್ಕೆ ಹೋಗ್ ನೋಡ್ರಿ, ಅವ್ರದ್ದು ತೋಟದ ಮನೆ, ಇಲ್ಲಿ ಮನೆ ತೋಟದ ಮನೆ ಇಷ್ಟು ದೂರ, ಆ ಕಡೆ ಲಾಸ್ಟ್ ಮನೆ, ಹಾದಿ ಮನೆ ಐತಲ್ಲ ಅಷ್ಟು ದೂರ ಅವ್ರ ತೋಟದ ಮನೆ. ಅಲ್ಲಿ ಎತ್ತುಗಳಿಗೆ ಮೇವು ಹಾಕ್ಬೇಕಾದ್ರ, ಆಮೇಲೆ ಸೊಪ್ಪೆ ಹಾಕ್ಬೇಕಾದ್ರ ಗುಬ್ಬಿಲಾಟನ ಹಿಡ್ಕೊಂಡೋಗಿ ಮೇವು ಹಾಕಿ ಬರೋದು, ಹಾಲು ಕರ್ಕೊಂಬರೋದು, ಹಿಂಗೆಲ್ಲ ಮಾಡ್ತಿದ್ರು. ಅಲ್ಲಿ ಅಲ್ಲಿ ಹುಲಿಗಳು ಬರ್ಬೋದು, ಚಿರತೆ ಬರ್ಬೋದು, ಹಾಂ ಸಿಂಹ ಬರ್ಬೋದು, ಏನೇ ಬರ್ಬೋದು, ಅವ್ರಿಗೆ ದೂರದಿಂದನೇ ಅವೇನು ಒಮ್ಮೆಲೆ ಅಟ್ಯಾಕ್ ಮಾಡ್ತಾವನ, ದೂರದಿಂದ ಬರೋ ಹೊತ್ನಾಗ ಎಲ್ಲ ಸುತ್ತ ಕಡೆ ನೋಡ್ತಿದ್ದವ್ರು, ಸುತ್ತ ಕಡೆ ಹೋಗಿ ತಮ್ಮ ಎಲ್ಲ ಕೆಲಸವನ್ನು ಮಾಡ್ತಿದ್ರು. ಅದಕ್ಕೆ ಗಾಢಗತ್ತಲೆ ಮತ್ತು ಗುಮ್ಮ ಅಂದ್ರೆ ಇಷ್ಟೇ. ಆಕಿ ವಿಜಿ ಏನ್ ಮಾಡಿದ್ರು, ತನ್ನ ಬಾಲ್ಯದಲ್ಲಿ ತನ್ನ ದೊಡ್ಡಮ್ಮ ಅಕ್ಕ ಅಣ್ಣಂದಿರು ಹೆದರ್ಸ್ತಿದ್ರಲ್ಲ, ಅದನ್ನ ನಮ್ಗ ತಿಳ್ಸಕತ್ತಾರ. ತಿಳ್ಸಕತ್ತಾರ ಅಂದ್ರೆ ನಾವೇನ್ ಮಾಡ್ಬೇಕು? ನಾವು ಹೆದರ್ಬಾರ್ದು. ಮುಂದೆ ನಮ್ಮ ಮಕ್ಳಿಗೆ ನಾವು ಹೆದರ್ಸ್ಬಾರ್ದು. ಹೆದರ್ಸ್ತಾರನ ಗುಮ್ಮ ಬಂದು ಈಗ ಯಾರು ಹೆದರಲ್ಲ. ಅಳಕತ್ತಿದ್ರ ನಾವು ಒಂದು ಮೊಬೈಲ್ ಕೊಟ್ಬಿಟ್ರೆ ಸಾಕ, ನೀವು ಉಂಡು ಏಟು ಉಣ್ಣಂತೀರಿ ಉಂಡು ಬಿಡ್ತಾವ ಗಬ ಗಬ ಹುಡ್ರ, ಹೌದಲ್ಲ? ಒಂದ್ ನೀವು ಅದ ಅವಕ್ಕೆ ಹಚ್ಚೋದು ಕಲ್ಸೋ ಸದ್ಯ ಬೇಡ, ತಾವು ಹಚ್ಕೊಂಡ್ಬಿಡ್ತಾವು, ಹೌದಲ್ಲ? ಅವು ಹುಟ್ಟೋದ್ರಾಗ ಅಮ್ಮ ಅನ್ನಲ್ಲ, ಮೊಬೈಲ ಮೊಬೈಲ ಮೊಬೈಲ, ಇನ್ನಷ್ಟು ದಿವ್ಸ ಹೋದ್ರ ಮೊಬೈಲ ಮೊಬೈಲ ಅಂತ ಹುಡ್ತಾವೇನೋ ಅನ್ಸುತ್ತೈತಿ. ಯಾಕಂದ್ರೆ ಆರು ತಿಂಗಳು ಕೂಸಿಗೆ ನೀವು ಮುಂದೆ ಒಂದ್ ಏನೋ ಯೂಟ್ಯೂಬ್ ಹಚ್ಚಿ ಕೊಟ್ಟು ಬಿಡ್ರಿ, ಒಂದು ಯೂಟ್ಯೂಬ್ ಹಚ್ಚಿ ಕೊಟ್ಟು ಬಿಟ್ರೆ ಏನಾಗತ್ತ, ಗಪ್ಚುಪ್ ಇರ್ತಾವು. ಕಾರ್ಟೂನ್ ಇಡೀ ಅವು ದೊಡ್ಡ ಆದ್ಮೇಲೆ ಗೀಳು ಅಭ್ಯಾಸ ಅದನ್ನ ಮಾಡ್ಕೊಂಡ್ಬಿಡ್ತಾವ. ದಯವಿಟ್ಟು ಆ ಕೆಲಸ ಯಾರು ಮಾಡಬೇಡ್ರಿ. ನೀವು ಮನ್ಯಾಗ ನೋಡಿಲಿ ಯೂಟ್ಯೂಬ್ ನೋಡ್ರಿ, ನಿಮಗೆ ಹೆಲ್ಪ್ ಆಗತ್ತೆ ತೆಗಿಬೇಕಲ್ಲಿ. ಯಾಕಂದ್ರ ಅದ್ರೊಳಗೆ ಎಲ್ಲವೂ ಅಪ್ಲೋಡ್ ಆಗ್ತಾವ, ಕೆಟ್ಟದ್ದಾಗತ್ತ ಒಳ್ಳೇದಾಗತ್ತ ಗೊತ್ತೈತಾ? ನೀವೇನಾರ ಕೆಟ್ಟದ್ದು ಒಂದ್ಸರಿ ನೋಡಿದ್ರಂದ್ರೆ ಪದೇ ಪದೇ ಅದೇ ಬರ್ತೈತಿ. ಅದಕ್ಕೆ ನಿಮ್ಮ ಸ್ಕೂಲ್ಗೆ ಯೂಸ್ ಆಗೋದು ಅವನ್ನೆಲ್ಲ ನೀವೇನು ಮಾಡ್ಬೇಕು, ನೋಡ್ಕೋಬೇಕು. ಹಾಗಾರ ಈ ಪಾಠದ ಮೇಲೆ.